ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Savisampada YouTube channel. Sankranti ಹಬ್ಬಕ್ಕೆ ಎಳ್ಬೀರು ಮಾಡಲಿಕ್ಕೆ ಸಣ್ಣದಾಗಿ ಬೆಲ್ಲನ ಹೇಗೆ ಕಟ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಆಲ್ರೆಡಿ ಕೊಬ್ಬರಿಯನ್ನು ಈ ರೀತಿ ಸಿಪ್ಪೆ ತೆಗೆದು ಸಣ್ಣದಾಗಿ ಕಟ್ ಮಾಡೋದು ಹೇಗೆ ಅಂತ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ, ದಯವಿಟ್ಟು ಚೆಕ್ ಮಾಡಿ. ಕೊಬ್ಬರಿ ಕಟ್ ಮಾಡೋದು ಸುಲಭ, ಬೆಲ್ಲನ ಹೇಗಪ್ಪ ಕಟ್ ಮಾಡೋದು, ತುಂಬ ಜಿನಿಯುತ್ತೆ ಮತ್ತು ಸಣ್ಣದಾಗಿ ಕಟ್ ಮಾಡೋದು ಹೇಗೆ ಅಂತೆಲ್ಲ ಯೋಚಿಸ್ತಾ ಇದ್ದರೆ, ಮತ್ತು ಬೆಲ್ಲ ಕಟ್ ಮಾಡಬೇಕಾದ್ರೆ ತುಂಬಾ ಪುಡಿಯಾಗತ್ತೆ ಅನ್ನೋ ಯೋಚನೆ ಇದ್ದರೆ ಈ ವಿಡಿಯೋನ ಕಂಪ್ಲೀಟಾಗಿ ಪೂರ್ತಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಈ ರೀತಿ ಸಣ್ಣದಾಗಿ ಬೆಲ್ಲನೂ ಕೂಡ ಕೊಬ್ಬರಿ ರೀತಿಯೇ ಕಟ್ ಮಾಡಬಹುದು. ಈ ರೀತಿ ತುಂಬ ಸಣ್ಣದಾಗಿ ತುಂಬ ಕಡಿಮೆ ಸಮಯದಲ್ಲಿ ಬೆಲ್ಲನೂ ಕೂಡ ಹೇಗೆ ಸಣ್ಣದಾಗಿ ಕಟ್ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಈ ರೀತಿ ದಪ್ಪದಾಗಿ ಅಚ್ಚಿನ ರೀತಿ ಇರುವಂಥ ಬೆಲ್ಲವನ್ನು ಬಳಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಕಟ್ ಮಾಡ್ಕೊಳ್ಬೇಕು ಅಂತ ಹೇಳಿದಾಗ ನಾವು ಈ ರೀತಿ ಸಾಮಾನ್ಯವಾಗಿ ಚಾಕಲ್ಲಿ ಇದು ಮಾಡಿ ತುಂಬ ಕಷ್ಟಪಟ್ಟು ಕಟ್ ಮಾಡ್ತಾ ಇರ್ತೀವಿ, ಆಗೋದಿಲ್ಲ ಅಲ್ವಾ? ಈ ರೀತಿ ನೀವು ಎಷ್ಟೇ ಮಾರ್ಕ್ ಮಾಡಿಕೊಂಡು ಕಟ್ ಮಾಡಲಿಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರು ತುಂಬ ಹೆಬ್ಬೆರಳು ನೋವು ಬರುತ್ತೆ. ಈ ರೀತಿ ಯಾವುದೇ ರೀತಿ ರಿಸ್ಕ್ ಇಲ್ದೇ ನಾನು ಕಟ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈ ಪ್ರೋಸೆಸ್ ಆಗೋದಿಲ್ಲ. ಅದಕ್ಕೆ ಈಗ ನಾನು ಒಂದು ಕಲ್ಲನ್ನು ತಗೊಳ್ತಾ ಇದ್ದೀನಿ. ಕಲ್ಲನ್ನು ತಗೊಂಡು ಚಾಕನ್ನು ಈ ರೀತಿ ಇಟ್ಕೊಂಡು ಈ ರೀತಿ ಸಣ್ಣದಾಗಿ, ತುಂಬ ಫೋರ್ಸ್ಫುಲಿ ಏನು ಕುಟ್ಟೋದು ಬೇಡ, ಈ ರೀತಿ ಸಣ್ಣದಾಗಿ ಈ ರೀತಿ ಕುಟ್ಕೊಂಡ್ರೆ ಸಾಕು. 2 ಪೀಸ್ ಆಗುತ್ತೆ ಬೆಲ್ಲ. ನೀವು ಯಾವುದೇ ರೀತಿಯಾದ ಅಚ್ಚನ್ನು ಕೂಡ ಬಳಸ್ಬೋದು. ನಾನಿಲ್ಲಿ ಈ ರೀತಿ ಉಂಡೆ ಗಾತ್ರ ತೊಗೊಂಡಿದ್ದೀನಿ, ಕ್ಯೂಬ್ ಥರ. ನೀವು ದಪ್ಪ ಅಚ್ಚಿಂದ ಏನಾದರೂ ಸಿಕ್ಕಿದ್ರೂ ಅದನ್ನು ಕೂಡ ತಗೊಳ್ಬೋದು. ನಾನು ನಿಮಗೆ ಇಲ್ಲಿ ಅವೈಲೇಬಲ್ ಇರುವಂಥ ಬೆಲ್ಲವನ್ನು ತೋರಿಸ್ತಾ ಇದ್ದೀನಿ. ನೀವು ಎಷ್ಟು ಸಣ್ಣಗೆ ಬೇಕಾದರೂ ಈ ರೀತಿ ಮಾಡ್ಕೊಳ್ಬೋದು. ಹಾಗೆ ಸ್ವಲ್ಪ ಹಸಿ ಆಗಿರುವಂತಹ ಬೆಲ್ಲ ಆದರೆ ಸ್ವಲ್ಪ ಪುಡಿ ಪುಡಿ ಆಯಿತು ಅಂತ ಹೇಳಿದ್ರೆ ಕುಟ್ಟೋದನ್ನು ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟು ಕೈಯಲ್ಲಿ ಮುರ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿ. ನೋಡಿ, ಇಷ್ಟಾದಮೇಲೆ ನನಗೆ ಪುಡಿ ಆಗುವಂಥ ಲಕ್ಷಣ ಕಾಣ್ತು. ಆದ್ದರಿಂದ ಕೈಯಲ್ಲೇ ಈ ರೀತಿ ಮುರ್ಕೊಳ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ಬೆಲ್ಲನೂ ಕೂಡ ಕೊಬ್ಬರಿಗಿಂತ ಈಸಿಯಾಗಿ ನಾವು ಕಟ್ ಮಾಡ್ಕೊಳ್ಬೋದು. ಕಲ್ಲಿನ ಸಹಾಯದಲ್ಲಿ ಮಾಡ್ಕೊಂಡ ನಂತರ ಈ ರೀತಿ ಸಣ್ಣ ಪುಟ್ಟದಿದ್ದರೆ ಹಾಗೇ ನಾವು ಪ್ರೆಸ್ ಮಾಡಿಕೊಂಡ್ರು ಕೂಡ ಬಂದ್ಬಿಡುತ್ತೆ, ಈ ರೀತಿ ಸಪ್ರೇಟ್ ಆಗತ್ತೆ. ಅಥವಾ ಸ್ವಲ್ಪ ಗಟ್ಟಿ ಬೆಲ್ಲ ಇದೆ ಅಂತ ಹೇಳಿದ್ರೆ ನೀವು ಬೇಕಿದ್ರೆ ಕಲ್ಲನ್ನೇ ಬಳಸಿ ಮಾಡ್ಕೊಳ್ಬಹುದು. ನೀವೇ ನೋಡಿ ಎಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಅಂತ. ಹಾಗೆಯೇ ಈ ರೀತಿ ಸ್ವಲ್ಪ ಉದ್ದು ಉದ್ದುವಾಗಿಯೂ ಕಟ್ ಮಾಡಿಕೊಂಡು ಆ ನಂತರ ನಾವು ಕೈಯಲ್ಲಿ ಮುರ್ಕೊಳ್ತಾ ಹೋಗ್ಬೋದು, ಅಥವಾ ಚಾಕುವಿನಲ್ಲೇ ನಾವು ಕೊಬ್ಬರಿ ಕಟ್ ಮಾಡಿದ್ವಲ್ಲ ಆ ರೀತಿಯೇ ಕಟ್ ಮಾಡ್ಕೊಳ್ಬೋದು. ತುಂಬ ಸುಲಭವಾಗಿರುತ್ತೆ. ನಾನಿಲ್ಲಿ ಸುಮಾರು 3 ಬೆಲ್ಲದ ಅಚ್ಚನ್ನು ಕಟ್ ಮಾಡ್ಕೊಂಡಿದ್ದೀನಿ. ನೀವು ಹತ್ತಾದರೂ ಸರಿ ಬೆಲ್ಲದ ಅಚ್ಚನ್ನು ಈ ರೀತಿ ಸುಲಭವಾಗಿ ಕಡಿಮೆ ಟೈಮಲ್ಲಿ ನೀವು ಬೆಲ್ಲನ ಕಟ್ ಮಾಡ್ಕೊಳ್ಬೋದು. ಹಾಗೆಯೇ ಇನ್ನೊಂದೆರಡು ದಿನ ಹಬ್ಬ ಇದೆ, ಬೆಲ್ಲ ಕಟ್ ಮಾಡಿಲ್ಲ, ಕೊಬ್ಬರಿ ಕಟ್ ಮಾಡಿಲ್ಲ ಅಂತ ಹೇಳಿದ್ರು ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಂತು ಅಂತ ಹೇಳಿದ್ರೆ ನೀವು ಒಂದು ದಿನ ಅಥವಾ 2 ದಿನ ತುಂಬ ಬಿಸಿಲಿದ್ದಾಗ ಒಣಗಿಸ್ಕೊಂಡ್ಬಿಟ್ರೆ ನಿಮಗೆ ಮತ್ತೆ ತುಂಬ ಟೈಮ್ ಬಿಸಿಲಲ್ಲಿ ಒಣಗಿಸ್ಕೊಳ್ಬೇಕು ಅನ್ನೋ ಒಂದು ಯೋಚನೆಯೂ ಕೂಡ ಇರಲ್ಲ, ಬೇಗನೆ ಡ್ರೈ ಆಗತ್ತೆ. ಬೆಲ್ಲ ಆಗಲಿ ಅಥವಾ ಕೊಬ್ಬರಿ ಆಗಲಿ ನಾವೆಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡಿರ್ತೀವೋ ಅಷ್ಟು ಬೇಗ ಒಣಗಿಸ್ಕೊಳ್ಬಹುದು. ನೀವೇ ನೋಡ್ತಾ ಇದ್ದೀರಲ್ವ ಎಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ಅಂತ. ಹಾಗೆ ತುಂಬಾ ಪುಡಿ ಪುಡಿ ಆಗ್ತಾ ಇಲ್ಲ ಬೆಲ್ಲ. ಸಾಮಾನ್ಯವಾಗಿ ಬೆಲ್ಲ ಕಟ್ ಮಾಡುವಾಗ ಅದೇ ಯೋಚನೆ ಬರೋದು, ತುಂಬ ಸಣ್ಣದಾಗಿ ಕಟ್ ಮಾಡ್ಕೊಳ್ಳುವಾಗ ಅಥವಾ ಬೆಲ್ಲ ಕಟ್ ಮಾಡ್ಕೊಳ್ಳುವಾಗ ವೇಸ್ಟೇಜೇ ತುಂಬ ಹೋಗುತ್ತೆ, ತುಂಬ ಪುಡಿಯಾಗಿ ಆಗೋದನ್ನು ಬಳಸೋಕ್ಕಾಗೋದಿಲ್ಲ ಅಥವಾ ಯಾವ್ದಾದ್ರು ಸ್ವೀಟ್ ಮಾಡಿ ಅದನ್ನು ಖಾಲಿ ಮಾಡಬೇಕು ಅನ್ನೋ ಯೋಚನೆ ಇರುತ್ತೆ. ಈ ರೀತಿ ಕಟ್ ಮಾಡಿಕೊಂಡಾಗ ನಮಗೆ ತುಂಬ ಹುಡಿ ಆಗೋದಿಲ್ಲ ಬೆಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ, ವರ್ತ್ ಅನಿಸುತ್ತೆ ಈ ರೀತಿ ಮಾಡ್ಕೊಳ್ಳೋದು. ನೋಡ್ತಾ ಇದ್ದೀರಲ್ವ ಎಷ್ಟು ಸಣ್ಣದಾಗಿ ಕಾಣಿಸ್ತಾ ಇದೆ ಬೆಲ್ಲ ಅಂತ. ಈ ಕೊಬ್ಬರಿ ಆದರೆ ಸಣ್ಣದಾಗಿ ಕಟ್ ಮಾಡಿಬಿಡ್ತೀವಿ, ಬೆಲ್ಲ ಆದರೆ ಕೆಲವರು ಇಷ್ಟಿಷ್ಟು ದಪ್ಪ ಹಾಗೇನೆ ಹಾಕಿರ್ತಾರೆ ಉಂಡೆ ಗಾತ್ರ ಎಲ್ಲ.
They they they.
ಆ ರೀತಿ ಮಾಡೋ ಬದಲಾಗಿ ಈ ರೀತಿ ಬೆಲ್ಲನೂ ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ರೆ ಎಳ್ಳು
ಚೆನ್ನಾಗಿದೆ. ತಿಂಬುತ್ತೀನಿ ತಿಂಬುತ್ತೀನಿ.
ಬೇಡ ಮಗಳೇ, ಸಾಕು.
ಬೀರಿನಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಕೂಡ ಮಧ್ಯ ಮಧ್ಯ ಈಗ ಒಣಗಿದ ಮೇಲೆ ನಾನು ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಸಣ್ಣದಾಗಿ ಕಾಣಿಸ್ತಾ ಇದೆ ಅಂತ.
ಕುತ್ತುಕಲ್ಲು ಕುತ್ತಕಲ್ಲು ಕುತ್ತಕಲ್ಲ ನೀನು ಕುತ್ತಕಲ್ಲ
ಇನ್ ಕೇಸ್ ಅಲ್ಲೊಂದು ಇಲ್ಲೊಂದು ಸ್ವಲ್ಪ ದಪ್ಪ ಇದೆ ಅಂತ ಹೇಳಿದ್ರೆ ಒಣಗಿಸ್ಕೊಂಡ ನಂತರ ಅದು ಗೊತ್ತಾಗುತ್ತೆ ಯಾವ್ಯಾವುದು ದಪ್ಪ ಇದೆ ಅಂತ ಹೇಳ್ಬಿಟ್ಟು ಅದನ್ನು ತಗೊಂಡು ನಾವು ಈ ರೀತಿ ಸಣ್ಣದಾಗಿ ಕಟ್ ಅಂದರೆ ಕೈಯಲ್ಲೇ ಈ ರೀತಿ ಮುರ್ಕೊಳ್ಬೋದು, ಈಸಿಯಾಗಿ ಬರುತ್ತೆ.
ಕೊತ್ತೋ ಕಲ್ಲು
ನೋಡಿದ್ರಿ ಅಲ್ವಾ, ಬೆಲ್ಲನೂ ಕೂಡ ಕೊಬ್ಬರಿ ರೀತಿ ಯಾವುದೇ ರೀತಿ ಯೋಚನೆಯಲ್ಲಿ ಸಣ್ಣದಾಗಿ ಕಟ್ ಮಾಡೋದು ಹೇಗೆ ಅಂತ. ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.
ಕುತ್ತಕಲ್ಲು ಕುತ್ತಕಲ್ಲು ಕುತ್ತಕಲ್ಲ ನೀನು ಕುತ್ತಕಲ್ಲ
ಜೊತೆಗೆ ಕೊಬ್ಬರಿ ಕಟ್ ಮಾಡೋ ವಿಡಿಯೋನ ಇನ್ನೂ ನೋಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ನೋಡಿ. ಹಾಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.
ಕೊತ್ತೋ ಕಲ್ಲು.